ವಿದ್ಯಾರ್ಥಿಗಳ ಕರ್ತವ್ಯ ಶಿಕ್ಷಣದ ಜೊತೆ ಸಾಂಸ್ಕೃತಿಕ ಮತ್ತು ಮಾನವೀಯತೆ. ವಿದ್ಯಾರ್ಥಿಗಳ ಪ್ರತಿಭೆಗಳ ಸಾಧನೆಗೆ ಇಂಥ ಸೂಕ್ತ ವೇದಿಕೆಯಿಂದ ಸುಲಭ ದಾರಿಯಾಗಿದೆ ಎಂದು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಉಪನಿರ್ದೇಶಕರಾದ ಜಗದೀಶ್ ಟಿ ಎಚ್ ಹೇಳಿದರು. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಸಾಂಸ್ಕೃತಿಕ ಸ್ಪರ್ಧೆಗಳ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪಟ್ಟಣ ಪಂಚಾಯತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠ್, ಜಿಲ್ಲಾ ಪ್ರಾಚಾರ್ಯರ ಸಂಘದ ಅಧ್ಯಕ್ಷ ಜಿ ಅನಿಲ್ ಕುಮಾರ್, ಜಿಲ್ಲಾ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಸೋಮಶೇಖರ್ ಗೌಡ, ಉಪನ್ಯಾಸಕರಾದ ರಾಜಶೇಖರ್ ಪಾಟೀಲ್, ಪ್ರಾಚಾರ್ಯರಾದ ಶರಣಪ್ಪ ಬೇಲೇರಿ, ಸಂಘದ ಅಧ್ಯಕ್ಷ ಶಿವಮೂರ್ತಿ ಇಟಗಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಕಾಲೇಜಿನ ಪ್ರಾಚಾರ್ಯರು, ಉಪನ್ಯಾಸಕರು ಭಾಗವಹಿಸಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಪದವಿ ಪೂರ್ವ ಕಾಲೇಜು ಅಷ್ಟು ಚಂದ ಏನಂತಂದ್ರೆ, ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳ ಕಾರ್ಯಕ್ರಮವನ್ನ ಹೀಗೂ ಆಯೋಜಿಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಂತಹ ಕೀರ್ತಿ ಈ ಕಾಲೇಜಿಗೆ, ಅದರ ನಾಯಕತ್ವವನ್ನು ವಹಿಸಿಕೊಂಡಂತ ಬೇಲೇರಿ ಸರ್ ಮತ್ತು ಅವರ ಬೆಂಬ ಏನು ಬೆಂಬಲವಾಗಿ ನಿಂತ್ಕೊಂಡಂತ ಎಲ್ಲ ಸಿಬ್ಬಂದಿಗಳಿಗೆ ಸಲ್ತದೆ. ಡೊಳ್ಳು ಕುಣಿತದ ಮೂಲಕ ಸ್ವಾಗತ ಮಾಡಿಕೊಳ್ಳೋದಾಗಿರ್ಬೋದು, ಉದ್ಘಾಟನೆಯನ್ನ ಭರತನಾಟ್ಯದ ಮೂಲಕ ಪ್ರಾರಂಭ ಮಾಡಿರಬಹುದು. ಕುಂಭ.
ನಿಜಕ್ಕೂ ಕೂಡ ಹೆಮ್ಮೆ ಅನಿಸ್ತದೆ. ಯಾಕಂತಂದ್ರೆ ನಾನು ಕೂಡ ಈ ಕಾಲೇಜಿನ ಒಬ್ಬ ವಿದ್ಯಾರ್ಥಿಯಾಗಿ, ಇಲ್ಲಿನ ಸಿ ಡಿ ಸಿ ಸದಸ್ಯನಾಗಿ, ಈ ಕಾಲೇಜಿನಲ್ಲಿ ಕೂಡ ಒಬ್ಬ ಆ, ಸಾಂಸ್ಕೃತಿಕವನ್ನ ಆ, ಅಳವಡಿಸಿಕೊಂಡು ಬೆಳೆದಂತಹ ವಿದ್ಯಾರ್ಥಿ ಅನ್ನಕ್ಕೆ ಕೂಡ ನನಗೂ ಕೂಡ ಬಹಳ ಹೆಮ್ಮೆ ಅನಿಸ್ತದೆ. ಹೀಗಾಗಿ ಆ, ನಾವಿದ್ದಾಗ ನಮ್ಮ ಶರಣಪ್ಪ ಸರ್ ಅವರು ಪ್ರಾಚಾರ್ಯರಾಗಿ ಆ, ಸೈನ್ಸ್ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು, ನಾ ಸಿ ಡಿ ಸಿ ಸದಸ್ಯನಾಗಿದ್ದಾಗ ಮತ್ತು ವಿದ್ಯಾರ್ಥಿಯಾಗಿದ್ದಾಗ. ಹೀಗಾಗಿ ಸುದೀರ್ಘವಾದಂತಹ ತಮ್ಮ ಒಂದು ಆಡಳಿತವನ್ನ ಅನು.
ನಮ್ಮ ಅಣ್ಣ ರಾಜಶೇಖರಣ್ಣ ಹೇಳಿದಂತೆ ಸದ್ದಿಲ್ಲದೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಬಹಳ ಅಚ್ಚುಕಟ್ಟಾಗಿ ಈ ಒಂದು ಶೈಕ್ಷಣಿಕ ವರ್ಷದ ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ಯಾವ ರೀತಿಯಾಗಿ ಮಾಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಒಂದು ಜನಪದವನ್ನ ಬಿಂಬಿಸುವುದರೊಂದಿಗೆ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಕ್ಕಂತಹ ಒಂದು ವ್ಯವಸ್ಥೆ ಮಾಡಿದರೆ ಅವರು ಹೃತ್ಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ಸಾಮಾನ್ಯವಾಗಿ ಸ್ಟೇಜು ಮಾತನಾಡ್ತೇವೆ, ಸೀದಾ ಹೋಗ್ತೀವಿ. ಆದ್ರೆ ಅಲ್ಲಿ ಒಳಗಡೆ ಬಂದ ಕೂಡಲೇ ಇಲ್ಲಿ ಏನಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಆ ಹಳ್ಳಿ.
ಅಲ್ಲಿ ನಮ್ಮ ಮಾನ್ಯ ಸಾಹೇಬ್ರು ಏನ್ ಮಾಡಿದ್ದಾರೆ ಅಂದ್ರೆ, ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಯಲಬುರ್ಗಾಕ್ಕೆ ನಡೆಸಿಕೊಡ್ಬೇಕು ಅಂತ ಹೇಳಿದ್ರು. ಇದು ಒಂದು ಅವಕಾಶ ಅಂತ ಹೇಳಿ ಎಲ್ಲ ನಮ್ಮ ಸಿಬ್ಬಂದಿ ಜೊತೆ ಚರ್ಚೆ ಮಾಡಿದಾಗ ಅತಿ ಉತ್ಸಾಹದಿಂದ ಅವರ ಸನ್ಮಾನ ಮಾಡ್ತಕ್ಕಂಥದ್ದು ನನಗೆ ಅವಶ್ಯ ಇರ್ಲಿಲ್ಲ, ಪ್ರಾಚಾರ್ಯ ಮತ್ತು ಉಪನ್ಯಾಸಕ ಸಂಘದವರು. ಆದ್ರೆ ಆ ಸನ್ಮಾನ ಮೋಸ್ಟ್ಲಿ ಆ ಮಾಲೆಯಲ್ಲಿ ಸುಮಾರು ಅತಿ ಕಡಿಮೆ ಫೀಸ್ನಲ್ಲಿ ಶಿಕ್ಷಣವನ್ನು ಒದಗಿಸ್ತಕ್ಕಂಥದ್ದು, ಉಚಿತ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು ಯಾವುದು ಅಂದ್ರೆ ನಮ್ಮ ಸಂಸ್ಥೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳನ್ನ ಆ, ಯಶಸ್ವಿ ಕಾಣ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ, ಶಕ್ತಿ ಇದೆ, ಯಶಸ್ವಿ ಇದೆ ಅನ್ನೋದನ್ನ ನಮ್ಮ ಸಿಬ್ಬಂದಿ ತೋರಿಸಿಕೊಟ್ಟಿದ್ದಾರೆ. ಸೊ ಅವರೆಲ್ಲರಿಗೂ ಹಗಲಿರುಳು ಶ್ರಮಿಸಿದ್ದಾರೆ, ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಆ ಎಲ್ಲ ತಾಸಿನಲ್ಲಿ ಮುಗಿದು ಹೋಗ್ಬಿಡುತ್ತೆ. ಈಗ ಪ್ರತಿಯೊಂದು ಹನ್ನೆರಡು ಕೋಟೆಗಳಲ್ಲಿ ಎಲ್ಲಾ ವಿಭಾಗಗಳನ್ನ, ಆ, ಎಲ್ಲ ಸ್ಪರ್ಧೆಗಳನ್ನ ನಡೆಸಲಿಕ್ಕೆ ತಯಾರಿಟ್ಟಿದ್ದಾರೆ. ಎಲ್ಲ.
ಪ್ರಾಂಶುಪಾಲರು ಬಹಳಷ್ಟು ಶ್ರಮವಹಿಸಿ ಈ ಕಾಲೇಜ್ನ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಖಾಸಗಿ ಕಾಲೇಜಿಗೆ ಕಡಿಮೆ ಇಲ್ಲದಂತಹ ಸವಲತ್ತುಗಳು, ಶಿಸ್ತು ಈ ಕಾಲೇಜಿನಲ್ಲಿ, ಈ ಭಾಗದಲ್ಲಿ ನಾವು ಕಾಣ್ತೇವೆ. ಇದಕ್ಕೆ ಬಹಳ ಮುಖ್ಯವಾದಂತಹ ಕಾರಣಕರ್ತರು ಅಂದ್ರೆ ಈ ಪ್ರಾಂಶುಪಾಲರು. ಈ ಪ್ರಾಂಶುಪಾಲರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಒಂದು ಅಭಿನಂದನೆಗಳನ್ನ ನಾನು ವೈಯಕ್ತಿಕ ಸಲ್ಲಿಸ್ತೇನೆ. ನಾವು ನೋಡ್ತೇವೆ, ಕಳೆದ ವರ್ಷನೂ ಸಹ ಕಾಲೇಜು ವಾರ್ಷಿಕೋತ್ಸವದಲ್ಲಿ ಸುಗ್ಗಿ ಸಂಭ್ರಮ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ರು. ಅದನ್ನ ವಿಡಿಯೋ ಮಾಡಿ ಹಾಕಿದ್ರು. ನಾವೆಲ್ಲ ನೋಡಿ ಬಹಳ ಖುಷಿ ಪಟ್ವಿ. ಈ ಪ್ರಾಂಶುಪಾಲರ ಶ್ರಮದಿಂದಾಗಿ ಈ ಕಾಲೇಜಿನಲ್ಲಿ ಇಷ್ಟು ಅಚ್ಚುಕಟ್ಟುತನ, ಶಿಸ್ತು, ತರಗತಿಗಳು, ಒಂದು ಲ್ಯಾಬ್ ಇರ್ತಕ್ಕಂಥದ್ದು, ರಿಸಲ್ಟ್ ಇರ್ತಕ್ಕಂಥದ್ದು, ಇದೆಲ್ಲ ಬಹಳ ಚೆನ್ನಾಗಿ ನಡ್ಕೊಂಡು. ಹೀಗಾಗಿನೇ ನಾವು ಈ ವರ್ಷದ ಪದವಿ ಪೂರ್ವ ಕಾಲೇಜುಗಳ ಸಾಂಸ್ಕೃತಿಕ ಚಟುವಟಿಕೆಗಳ ಸ್ಪರ್ಧೆಯನ್ನ ನೀವೇ ನಡೆಸ್ಕೊಡ್ಬೇಕು ಅಂತ ಅವ್ರಿಗೆ ತಿಳಿಸಿದ್ವಿ. ಅವರು ಸಹ ಒಂದು ತಿಂಗಳಿಂದ.
ನಮ್ಮೂರಾಗ ಕಾಲೇಜ್ ಯಾವಾಗ ಸ್ಥಾಪನೆ ಆಯ್ತು ಆವಾಗಲಿಂದನ ಆ ಆ ಮಂದಿನ ಒಂದು ಸ ಕಾರ್ಯಕ್ರಮ ಈ ಚ- ಸಾಂಸ್ಕೃತಿಕ ಚಟುವಟಿಕೆ ಮಾಡ್ಕೊಂತನೇ ಬಂದಾರ. ಆ ಒಂದು ಮಾರ್ಗದರ್ಶನದಲ್ಲಿ ಈ ಕಾಲೇಜಿನಲ್ಲೇ ಓದಿರ್ತಕ್ಕಂಥ ನಮ್ಮ ಶರಣಪ್ಪ ಸರ್ ಅವರು ಆ ಒಂದು ಹಿನ್ನೆಲೆ ಇಟ್ಕೊಂಡು ಈ ಕಾರ್ಯಕ್ರಮ ಇಲ್ಲಿಗೆ ಪ್ರಿನ್ಸಿಪಾಲ್ರಾಗಿ ಬಂದ ಮ್ಯಾಗ ಈ ಕಾರ್ಯಕ್ರಮನ ನಾವು ಮಾಡಬೇಕು, ಹಿಂದಿರ್ದು ಒಂದು ಇದನ್ನು ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅವ್ರು ಈ ಕಾರ್ಯಕ್ರಮ, ಆ ಕಾರ್ಯಚಟುವಟಿಕೆಗಳನ್ನು ಆ, ನಡೆಸಿ ಬಂದಿದ್ದಕ್ಕೆ ನನಗೆ ತುಂಬ ಸಂತೋಷ ಅನಿಸುತ್ತೆ. ಯಾಕಂದ್ರೆ ಹಿಂದಿರ್ದು ಇನ್ನೂ ಕಟ್ಟಾಗಿ ಮಾಡೋದು ಹಿಂದಕ್ಕೂ ಹಾಗೆ ಮಾಡ್ತಿದ್ರು. ನಮಗೆ ಇಲ್ಲಿ ಕಲಿಸ್ತಕ್ಕಂಥ ಗುರುಗಳು ಆ ಥರ ಕಾರ್ಯಕ್ರಮ ನಿಯೋಜನೆ ಮಾಡ್ತಿದ್ರು. ಇದು ಒಂದು ಹಳ್ಳಿ ಸೊಬಗದಲ್ಲೇ.